ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ ಶಶಿ ಮಾತಾಡ್ತಾ ಇದ್ದೀನಿ. Welcome to my channel. Please ನನ್ನ ಚಾನಲ್ನ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ ಅಂತ ಕೇಳ್ತೀನಿ. ಈಗ ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಅಪ್ಪ ಅಮ್ಮ ಬರ್ಡೇಗೆ ಬಂದಿದ್ರಲ್ವ, ಸರ್ಪ್ರೈಸಾಗಿ ಆಗ ತಂದಿರ್ತಕ್ಕಂಥದ್ದು ನಾನು ಈಗಷ್ಟೇ ನೋಡ್ತಾ ಇದ್ದೀನಿ. ಅದಕ್ಕೆ ಇದರಲ್ಲಿ ಸುಮಾರು ಥರದ್ದಿತ್ತು, ಇನ್ನೂ ಇದೆ ಹಳ್ಳಿಗಳ ಕಡೆ ಥರದ್ರಲ್ಲಿ. ಇದರಲ್ಲಿ ಐದು ಥರ ಸೊಪ್ಪಿದೆ. ಇದು ಯಾವ್ದ್ಯಾವುದು ಸೊಪ್ಪು ಅಂತ ಕಮೆಂಟ್ ಮಾಡಿ ನೋಡಿರಿ. ಎಷ್ಟು ಜನ ನಮ್ಮ ಹಳ್ಳಿ ಕಡೆ ಇದ್ದೀರಾ ಅಂತ ನನಗೂ ಗೊತ್ತಾಗುತ್ತೆ. ಅದರಲ್ಲಿ ಇದರಲ್ಲಿ ಮಸೊಪ್ಪು ಮಾಡೋದ್ರಂತೂ ಸಖತ್ತು ಟೇಸ್ಟ್ ಇರುತ್ತೆ. ನೋಡೋಣ ನಮ್ಮ ಹಳ್ಳಿ ಕಡೆ ಎಷ್ಟು ಜನ ನೋಡ್ತೀರಾ, ಎಷ್ಟು ಜನ ಈ ಥರ ಸೊಪ್ಪು ಹೆಸರು ಗೊತ್ತು ಅಂತ. ಪ್ಲೀಸ್ ದಯವಿಟ್ಟು ಈ ಸೊಪ್ಪುಗಳ ಹೆಸರನ್ನ ಮರೀದೆ ಕಮೆಂಟ್ ಮಾಡಿ. ಹಾಗೆ ಪ್ರತಿಯೊಬ್ಬರು ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ವ್ಯೂಸ್ ಬರ್ತಾ ಇದೆ, ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ. Bye friends, thank you for watching.